ಲಕ್ಷ್ಮೀದೇವಿಯ ಆಗಮನದ ಸೂಚನೆಗಳು. ಕಮಲದ ಹೂವು. ಕನಸಿನಲ್ಲಿ ಕಮಲದ ಹೂವು ಕಂಡರೆ ಅದು ಶುಭ ಸೂಚನೆ. ಲಕ್ಷ್ಮೀದೇವಿಯು ಕಮಲದ ಮೇಲೆ ನೆಲೆಸಿರುವುದರಿಂದ ಇದು ಆಕೆಯ ಆಶೀರ್ವಾದದ ಸಂಕೇತ. ಗಿಳಿ. ಮನೆಗೆ ಗಿಳಿ ಬಂದರೆ ಅಥವಾ ಗಿಳಿಯನ್ನು ನೋಡಿದರೆ ಅದು ಶುಭ ಸಂಕೇತ. ಗಿಳಿಯು ಕುಬೇರನೊಂದಿಗೆ ಸಂಬಂಧ ಹೊಂದಿರುವುದರಿಂದ ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಗೂಬೆ. ಗೂಬೆಯನ್ನು ನೋಡುವುದು ಶುಭ. ಗೂಬೆ ಲಕ್ಷ್ಮೀದೇವಿಯ ವಾಹನ. ಗೂಬೆ ಇರುವ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತವೆ. ಶಂಖದ ಶಬ್ದ. ಬೆಳಗ್ಗೆ ಶಂಖದ ಶಬ್ದ ಕೇಳಿದರೆ ಹಣದ ಸಮಸ್ಯೆಗಳು ಶೀಘ್ರದಲ್ಲಿ ಪರಿಹಾರವಾಗುತ್ತದೆ. ಶಂಖವು ಲಕ್ಷ್ಮೀದೇವಿಯ ಸಹೋದರನೆಂದು ಪರಿಗಣಿಸಲ್ಪಡುವುದರಿಂದ ಶಂಖದ ಶಬ್ದವು ಲಕ್ಷ್ಮೀದೇವಿಗೆ ಸಂತೋಷವನ್ನು ನೀಡುತ್ತದೆ. ಈ ಸೂಚನೆಗಳು ನಿಮ್ಮ ಜೀವನದಲ್ಲಿ ಧನಸಂಪತ್ತು ಮತ್ತು ಅದೃಷ್ಟದ ಆಗಮನದ ಸಂಕೇತಗಳಾಗಿವೆ. ಯಾರಾದರೂ ಗುಡಿಸುವುದನ್ನು ನೋಡಿದರೆ ಅದು ಲಕ್ಷ್ಮೀದೇವಿಯ ಆಗಮನದ ಸಂಕೇತವೆಂದು ನಂಬಲಾಗಿದೆ. ಪೊರಕೆಯನ್ನು ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ ಮತ್ತು ಸ್ವಚ್ಛವಾದ ಮನೆಯಲ್ಲಿ ಲಕ್ಷ್ಮೀದೇವಿಯು ನೆಲೆಸುತ್ತಾಳೆ. ಹಸಿರು ವಾತಾವರಣ. ಮನೆಯ ಸುತ್ತಲೂ ಹಸಿರು ಹೆಚ್ಚಾಗಿದ್ದರೆ ಅದು ಲಕ್ಷ್ಮೀದೇವಿಯ ಸಂತೋಷದ ಸಂಕೇತ. ಹಸಿರು ಜೀವನದ ಸಾಮರಸ್ಯ ಮತ್ತು ಬದಲಾವಣೆಯನ್ನು ಸಂಕೇತಿಸುತ್ತದೆ ಮತ್ತು ಲಕ್ಷ್ಮೀದೇವಿಯು ಸಕಾರಾತ್ಮಕ ವಾತಾವರಣದಲ್ಲಿ ನೆಲೆಸಲು ಇಷ್ಟಪಡುತ್ತಾಳೆ. ಕಬ್ಬು. ಕಬ್ಬಿನ ಗದ್ದೆಗಳನ್ನು ನೋಡುವುದು ಅಥವಾ ಬೆಳಿಗ್ಗೆ ಕಬ್ಬು ಮಾರಾಟ ಮಾಡುವವರನ್ನು ನೋಡುವುದು ಶುಭ ಸಂಕೇತ. ಕಬ್ಬು ಸಮೃದ್ಧಿಯ ಸಂಕೇತವಾಗಿದೆ. ಇರುವೆಗಳು. ಅಕ್ಕಿ ಅಥವಾ ಧಾನ್ಯವನ್ನು ಬಾಯಿಯಲ್ಲಿ ಹಿಡಿದುಕೊಂಡು ಹೋಗುವ ಕಪ್ಪು ಇರುವೆಗಳನ್ನು ನೋಡುವುದು ಶುಭ ಸಂಕೇತ. ಕೆಂಪು ಇರುವೆಗಳು ಮನೆಯಲ್ಲಿ ಕಂಡು ಬಂದರೆ ಅಶುಭ ಸಂಕೇತವಾಗಿದೆ. ಗೂಬೆಗಳು. ಗೂಬೆಯನ್ನು ನೋಡುವುದು ಲಕ್ಷ್ಮೀದೇವಿಯ ಆಗಮನದ ಸೂಚನೆಯಾಗಿದೆ. ಗೂಬೆ ಲಕ್ಷ್ಮೀದೇವಿಯ ವಾಹನ. ಶಂಖದ ನಾದ. ಶುಭಕಾರ್ಯದ ಮೊದಲು ಶಂಖವನ್ನು ಊದುವುದು ಮಂಗಳಕರ ಸಂಕೇತ. ಬೆಳಿಗ್ಗೆ ಶಂಖದ ನಾದ ಕೇಳಿದರೆ ಲಕ್ಷ್ಮೀದೇವಿಯ ಆಗಮನದ ಸಂಕೇತ. ಕೋಗಿಲೆ. ಮನೆಯ ಮೇಲೆ ಕೋಗಿಲೆ ಕೂಗಿದರೆ ಅದು ಶುಭ ಸಂಕೇತ. ಕೋಗಿಲೆಯ ಕೂಗು ಸಂತೋಷವನ್ನು ಸೂಚಿಸುತ್ತದೆ. ಈ ಸೂಚನೆಗಳು ಲಕ್ಷ್ಮೀದೇವಿಯ ಆಶೀರ್ವಾದ ಮತ್ತು ಧನಸಂಪತ್ತಿನ ಆಗಮನವನ್ನು ಸೂಚಿಸುತ್ತವೆ.